ಇನ್ನು ಆರೋಗ್ಯದ ಚಿಂತೆಯಿಲ್ಲ. 11 ಪೋಷಕಾಂಶಗಳು ನಿಮಗಾಗಿ ಮಾತ್ರ.
अब स्वास्थ्य की कोई चिंता नहीं। 11 पोषक तत्व सिर्फ आपके लिए।
ಪೋಷಕಾಂಶಗಳ ಬಳಕೆಯಿಂದ ಉಪಯೋಗವೇನು? ಆರೋಗ್ಯಕರ ಆಹಾರ ಮತ್ತು ಒಟ್ಟಾರೆ ಜೀವನಶೈಲಿಯನ್ನು ಕಾಪಾಡಿಕೊಳ್ಳುವ ಕಾರಣದಿಂದ ಜನರು ಯಾವಾಗಲೂ ತಮ್ಮ ರೋಗನಿರೋಧಕ ಶಕ್ತಿಯನ್ನು ನೈಸರ್ಗಿಕವಾಗಿ ಹೆಚ್ಚಿಸುವ ಮಾರ್ಗಗಳನ್ನು ಹುಡುಕುತ್ತಾರೆ. ಶಕ್ತಿಯುತ ಪೋಷಕಾಂಶಗಳ ಸೇವನೆಯಿಂದ ಉತ್ತಮ ಆರೋಗ್ಯವನ್ನು ವೃದ್ಧಿಸುತ್ತದೆ. ರೋಗನಿರೋಧಕ ಶಕ್ತಿ, ಮಿದುಳಿನ ಬೆಳವಣಿಗೆ, ಸ್ನಾಯುವಿನ ದ್ರವ್ಯರಾಶಿ ಮತ್ತು ಶಕ್ತಿ, ಮೂಳೆಯ ಆರೋಗ್ಯ ಸೇರಿದಂತೆ ಹೆಚ್ಚಿನವು ಉಪಯುಕ್ತವಾಗುತ್ತವೆ.
पोषक तत्वों का क्या उपयोग है? प्राकृतिक रूप से अपनी इम्यूनिटी बनाए रखने के लिए लोग स्वस्थ आहार और अच्छे जीवनशैली का उपयोग करते हैं। पावरफुल पोषक तत्व पूर्ण स्वास्थ्य में मदद करते हैं। इनमें इम्यूनिटी, मस्तिष्क का विकास, मांसपेशियों का भार और ताकत, हड्डियों का स्वास्थ्य और बहुत कुछ शामिल है।
ಪ್ರೋಟೀನ್ ಸ್ನಾಯುಗಳು, ಮೂಳೆಗಳು, ಹಾರ್ಮೋನುಗಳು, ಪ್ರತಿಕಾಯಗಳು ಇತ್ಯಾದಿಗಳಂತಹ ದೇಹದ ಪ್ರತಿಯೊಂದು ಜೀವಕೋಶಕ್ಕೂ ಪ್ರೋಟೀನ್ ಬಿಲ್ಡಿಂಗ್ ಬ್ಲಾಕ್ಸ್ ಅನ್ನು ಒದಗಿಸುತ್ತದೆ. ಪ್ರತಿದಿನ 0.8 ರಿಂದ 1 ಗ್ರಾಂ ಕೆಜಿ ದೇಹದ ತೂಕದ ಉತ್ತಮ ಗುಣಮಟ್ಟದ ಪ್ರೋಟೀನ್ ಅನ್ನು ಸೇವಿಸುವುದರಿಂದ ಸ್ನಾಯುಗಳನ್ನು ನಿರ್ಮಿಸಲು ಸಹಾಯ ಮಾಡುತ್ತದೆ. ಪ್ರೋಟೀನ್ ಮೊಟ್ಟೆಗಳು ಪ್ರೋಟೀನ್ ಅತ್ಯುತ್ತಮ ಮೂಲವಾಗಿದ್ದರೂ, ಕಡಲೆ, ಕಾಟೇಜ್ ಚೀಸ್, ಕ್ವಿನೋವಾ, ಗ್ರೀಕ್ ಮೊಸರು, ಕಡಲೆಕಾಯಿಗಳು ಮತ್ತು ಬಾದಾಮಿಗಳಂತಹ ಆಹಾರಗಳು ಸಹ ಸಹಾಯ ಮಾಡುತ್ತವೆ. ನೆನಪಿಡಿ, ಡೈರಿ ಉತ್ಪನ್ನಗಳು ಸಹ ಪ್ರೋಟೀನ್ಗೆ ಸಹಕಾರಿಯಾಗುತ್ತವೆ.
प्रोटीन शरीर में हर कोशिका जैसे मांसपेशियों, हड्डियों, हार्मोन व एंटीबॉडी आदि के लिए एक बेस बनाता है। रोजाना 0.8 से 1 ग्राम किलोग्राम हाई क्वालिटी वाले प्रोटीन का सेवन मांसपेशियों के निर्माण में मदद करता है। प्रोटीन। अंडा प्रोटीन का एक उत्कृष्ट स्रोत है। इसके अलावा छोला, पनीर, क्विनोआ, ग्रीक दही, मूंगफली और बादाम भी शरीर को प्रोटीन देते हैं। डेयरी उत्पाद में भी भरपूर प्रोटीन होता है।
DHA omega 3. ಸಮುದ್ರದ ಆಹಾರದಲ್ಲಿರುವ ಈ ವಿಶಿಷ್ಟ ಕೊಬ್ಬು ಮೆದುಳನ್ನು ಪೋಷಿಸುತ್ತದೆ ಮತ್ತು ದೃಷ್ಟಿ ತೀಕ್ಷ್ಣವಾಗಿರುವಂತೆ ಮಾಡುತ್ತದೆ. ಕೊಬ್ಬಿನ ಮೀನು ಒಮೆಗಾ 3 ನ ಅತ್ಯುತ್ತಮ ಆಹಾರದ ಮೂಲವಾಗಿದೆ. ತರಕಾರಿಗಳು, ಬೀಜಗಳು ಮತ್ತು ಬೀಜಗಳಂತಹ ಸಸ್ಯ ಆಧಾರಿತ ಆಹಾರಗಳನ್ನು ತಿನ್ನುವ ಮೂಲಕ ಶಿಫಾರಸು ಮಾಡಲಾದ ಒಮೆಗಾ-3 ಸೇವನೆಯು ಸಹ ನೀವು ತೆಗೆದುಕೊಳ್ಳಬಹುದು.
ಸಸ್ಯಾಹಾರಿಗಳಿಗೆ, ಕಡಲಕಳೆ, ನೋರಿ, ಸ್ಪಿರುಲಿನಾ ಮತ್ತು ಕ್ಲೋರೆಲ್ಲಾ ಆರೋಗ್ಯ ಪ್ರಯೋಜನಗಳನ್ನು ಹೊಂದಿರುವ ಪಾಚಿಗಳ ವಿವಿಧ ರೂಪಗಳಾಗಿವೆ.
DHA omega 3। समुद्री भोजन में मौजूद यह अनोखी वसा मस्तिष्क को पोषण देती है। इससे आंखों की रोशनी को तेज होती है। वसायुक्त मछली ओमेगा 3 का एक बेहतरीन आहार स्रोत है। सब्जियां, मेवे और बीज खाकर भी ओमेगा 3 की जरूरी मात्रा को पूरा कर सकते हैं। शाकाहारियों के लिए समुद्री शैवाल, अनोरी, स्पिरुलिना और क्लोरेला शैवाल के विभिन्न रूप हैं, जिनके अच्छे स्वास्थ्य लाभ हैं।
Vitamin D. ಈ ಬಹುಕಾರ್ಯಕ ಪೌಷ್ಟಿಕಾಂಶವು ನಮ್ಮ ದೇಹವು ಕ್ಯಾಲ್ಸಿಯಂ ಅನ್ನು ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. ಇದು ಬಲವಾದ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಉತ್ತೇಜಿಸುತ್ತದೆ. ವಿಟಮಿನ್ ಡಿ ಅನ್ನು ಸನ್ ಶೈನ್ ವಿಟಮಿನ್ ಎಂದೂ ಕರೆಯುತ್ತಾರೆ. Vitamin D. ಕೊಬ್ಬಿನ ಮೀನಿನ ಮಾಂಸ ಮತ್ತು ಮೀನಿನ ಯಕೃತ್ತಿನ ಎಣ್ಣೆಗಳು, ಮೊಟ್ಟೆಯ ಹಳದಿ, ಕಿತ್ತಳೆ ರಸ ಮತ್ತು ಚೀಸ್ ನಂತಹ ವಿಟಮಿನ್ D3 ನಲ್ಲಿ ನೈಸರ್ಗಿಕವಾಗಿ ಸಮೃದ್ಧವಾಗಿರುವ ಕೆಲವು ಆಹಾರಗಳಿವೆ.
Vitamin D. यह मल्टीटास्किंग पोषक तत्व हमारे शरीर को कैल्शियम को अवशोषित करने में मदद करता है। यह एक मजबूत इम्यून सिस्टम को बढ़ावा देता है। विटामिन डी को सनशाइन विटामिन भी कहा जाता है। D vitamin. कुछ खाद्य पदार्थ प्राकृतिक रूप से विटामिन D3 से भरपूर होते हैं, जैसे वसायुक्त मछली का मांस और मछली के लीवर का तेल, अंडे की जर्दी, संतरे का रस और पनीर।
ಕ್ಯಾಲ್ಸಿಯಂ. ಕ್ಯಾಲ್ಸಿಯಂ ಸ್ನಾಯುಗಳನ್ನು ಸಂಕುಚಿತಗೊಳಿಸಲು ಸಹಾಯ ಮಾಡುತ್ತದೆ, ರಕ್ತ ಹೆಪ್ಪುಗಟ್ಟುವಿಕೆಗೆ ಸಹಾಯ ಮಾಡುತ್ತದೆ ಮತ್ತು ನಮ್ಮ ಮಿದುಳುಗಳು ಮತ್ತು ನರಗಳ ಸಂವಹನಕ್ಕೆ ಸಹಾಯ ಮಾಡುತ್ತದೆ. ದೇಹದ ಕ್ಯಾಲ್ಸಿಯಂನ ಸುಮಾರು 99% ಮೂಳೆಗಳು ಮತ್ತು ಹಲ್ಲುಗಳಲ್ಲಿ ಕಂಡುಬರುತ್ತದೆ. ಹಾಲು, ಮೊಸರು ಮತ್ತು ಚೀಸ್ ನಂತಹ ಡೈರಿ ಉತ್ಪನ್ನಗಳು ಅತ್ಯಂತ ಸ್ಪಷ್ಟವಾದ ಕ್ಯಾಲ್ಸಿಯಂ ಮೂಲಗಳಾಗಿವೆ. ಹೆಚ್ಚುವರಿಯಾಗಿ, ನಿಮ್ಮ ಆಹಾರದಲ್ಲಿ ತೋಫು, ಹಸಿರು ತರಕಾರಿ ಮತ್ತು ಬೀನ್ಸ್ನಂತಹ ಡೈರಿ ಅಲ್ಲದ ಆಹಾರಗಳನ್ನು ಸಹ ನೀವು ಸೇವಿಸಬಹುದು.
कैल्शियम। कैल्शियम मांसपेशियों को सिकुड़ने, खून के थक्के जमने और हमारे मस्तिष्क और मसल कॉन्ट्रैक्ट में मदद करता है। शरीर का लगभग 99% कैल्शियम हड्डियों और दांतों में हासवा पाया जाता है।
दूध, दही और पनीर जैसे डेयरी उत्पाद कैल्शियम के सबसे स्पष्ट स्रोत हैं। इसके अलावा आप अपने आहार में टोफू, पत्तेदार साग और बीन्स जैसे गैर डेयरी खाद्य पदार्थ भी शामिल कर सकते हैं।
ಕೋಲೀನ್. ನಮ್ಮ ಮೆದುಳು ಮತ್ತು ನರಮಂಡಲವು ಮೆಮೊರಿ, ಮನಸ್ಥಿತಿ ಮತ್ತು ಸ್ನಾಯುವಿನ ನಿಯಂತ್ರಣಕ್ಕಾಗಿ ಕೋಲಿನ್ ಅನ್ನು ಅವಲಂಬಿಸಿರುತ್ತದೆ. ಗರ್ಭಿಣಿ ಮಹಿಳೆಯರಿಗೆ ತಮ್ಮ ಮಗುವಿನ ಬೆಳವಣಿಗೆಗೆ ಸಹಾಯ ಮಾಡಲು ಹೆಚ್ಚುವರಿ ಕೋಲೀನ್ ಅಗತ್ಯವಿದೆ. ಕೋಲೀನ್ನ ಮುಖ್ಯ ಆಹಾರ ಮೂಲಗಳು ಪ್ರಾಥಮಿಕವಾಗಿ ಮಾಂಸ, ಕೋಳಿ, ಮೀನು, ಡೈರಿ ಉತ್ಪನ್ನಗಳು ಮತ್ತು ಮೊಟ್ಟೆಗಳಂತಹ ಪ್ರಾಣಿ ಆಧಾರಿತ ಆಹಾರವನ್ನು ಒಳಗೊಂಡಿರುತ್ತವೆ.
कोलीन। हमारा दिमाग और नर्वस सिस्टम मेमोरी, मूड और मांसपेशियों के नियंत्रण के लिए कोलीन पर निर्भर करता है। गर्भवती महिलाओं को अपने बच्चे के विकास में सहायता के लिए अतिरिक्त कोलीन की आवश्यकता होती है। कोलीन के मुख्य आहार स्रोत के रूप से पशु आधारित खाद्य पदार्थ जैसे मांस, मुर्गी, मछली, अंडे और डेयरी उत्पाद शामिल हैं।
ಸತು, ಜಿಂಕ್. ಸತು, ಜಿಂಕ್ ವು ದೇಹದ ಸರಿಯಾದ ಬೆಳವಣಿಗೆಗೆ ಪ್ರಮುಖವಾಗಿದೆ. ವಿಶೇಷವಾಗಿ ಬಾಲ್ಯ, ಹದಿಹರೆಯ ಮತ್ತು ಗರ್ಭಾವಸ್ಥೆಯಲ್ಲಿರುವಾಗ ಉಪಯುಕ್ತಕಾರಿ. ಸತುವು ಪ್ರತಿರಕ್ಷಣಾ ಕೋಶಗಳನ್ನು ಬಲವಾಗಿ ಮತ್ತು ಆರೋಗ್ಯಕರವಾಗಿರಿಸುತ್ತದೆ ಮತ್ತು ಗಾಯವನ್ನು ಗುಣಪಡಿಸಲು ಸಹಾಯ ಮಾಡುತ್ತದೆ. ಜಿಂಕ್. ಮಾಂಸವು ಸತುವು, ವಿಶೇಷವಾಗಿ ಕೆಂಪು ಮಾಂಸದ ಅತ್ಯುತ್ತಮ ಮೂಲವಾಗಿದೆ. ಸಸ್ಯಾಹಾರಿಗಳಿಗೆ, ಕಡಲೆ, ಮಸೂರ ಮತ್ತು ಬೀನ್ಸ್ನಂತಹ ಆಹಾರಗಳು ಗಣನೀಯ ಪ್ರಮಾಣದಲ್ಲಿರುತ್ತವೆ. ಬೀಜಗಳು ನಿಮ್ಮ ಆಹಾರಕ್ಕೆ ಆರೋಗ್ಯಕರ ಸೇರ್ಪಡೆಯಾಗಿದೆ.
जिंक। जिंक बचपन, किशोरावस्था और गर्भावस्था के दौरान उचित वृद्धि और विकास के लिए बेहद जरूरी है। जिंक इम्यून सेल को मजबूत और स्वस्थ रखता है और घाव भरने में मदद करता है। जिंक। मांस, खासकर लाल मांस, जिंक का एक बेहतरीन स्रोत है। शाकाहारियों के लिए छोले, दाल और बीन्स जैसे खाद्य पदार्थों में पर्याप्त मात्रा में जिंक होता है। बीज भी जिंक के लिए स्वस्थ आहार है।
Vitamin A. Vitamin A ಅನ್ನು ವಿರೋಧಿ ವಿಟಮಿನ್ ಎಂದು ಕರೆಯಲಾಗುತ್ತದೆ. ಈ ಪೋಷಕಾಂಶವು ಚರ್ಮ, ಬಾಯಿ, ಹೊಟ್ಟೆ ಮತ್ತು ಶ್ವಾಸಕೋಶವನ್ನು ಆರೋಗ್ಯಕರವಾಗಿರಿಸುತ್ತದೆ. ಇದು ತೀಕ್ಷ್ಣವಾದ ದೃಷ್ಟಿಗೆ ಸಹ ಮುಖ್ಯವಾಗಿದೆ. ಉತ್ತಮ ಹೀರಿಕೊಳ್ಳುವಿಕೆಗಾಗಿ ಸ್ವಲ್ಪ ಕೊಬ್ಬಿನೊಂದಿಗೆ ವಿಟಮಿನ್ ಎ ಸೇವಿಸಿ. ಸಿಹಿ ಆಲೂಗಡ್ಡೆ, ಕುಂಬಳಕಾಯಿಗಳು, ಕ್ಯಾರೆಟ್ ಮತ್ತು ಪಾಲಕದಲ್ಲಿ ವಿಟಮಿನ್ ಎ ತುಂಬಿರುತ್ತದೆ.
Vitamin A.
विटामिन ए को एंटी इन्फेक्टिव विटामिन के रूप में जाना जाता है। ये पोषक तत्व त्वचा, मुंह, पेट और फेफड़ों को स्वस्थ रखता है। ये तेज दृष्टि के लिए भी महत्वपूर्ण है। बेहतर रिजल्ट के लिए वसा के साथ विटामिन ए का सेवन करें। शकरकंद, कद्दू, गाजर और पालक में विटामिन ए भरपूर मात्रा में होता है।
Vitamin C. Vitamin C ಉತ್ಕರ್ಷಣ ನಿರೋಧಕವಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ಸಸ್ಯ ಆಹಾರಗಳಿಂದ ಹೆಚ್ಚು ಕಬ್ಬಿಣವನ್ನು ಹೀರಿಕೊಳ್ಳುವ ಮೂಲಕ ರಕ್ತಹೀನತೆಯಿಂದ ರಕ್ಷಿಸಲು ಸಹಾಯ ಮಾಡುತ್ತದೆ. ವಿಟಮಿನ್ ಕಿತ್ತಳೆ ಹಣ್ಣುಗಳು ವಿಟಮಿನ್ ಸಿ ಮೂಲಕ್ಕೆ ಹೆಸರುವಾಸಿಯಾಗಿದೆ. ಅದರ ಹೊರತಾಗಿ, ವಿಟಮಿನ್ ಸಿ ಹೊಂದಿರುವ ಕೆಲವು ಆಹಾರಗಳು ಕಿವೀಸ್, ಸ್ಟ್ರಾಬೆರಿಗಳು, ಕೋಸುಗಡ್ಡೆ, ಟೊಮೆಟೊಗಳು, ಹೂಕೋಸು ಮತ್ತು ಕೆಂಪು ಮೆಣಸುಗಳು.
विटामिन सी। विटामिन सी एक एंटीऑक्सीडेंट के रूप में कार्य करता है। ये पौधों से मिलने वाले खाद्य पदार्थों से अधिक आयरन को अवशोषित करके अनीमिया से भी बचाता है। विटामिन सी के लिए सबसे अच्छा स्रोत संतरा माना जाता है। इसके अलावा विटामिन सी से भरपूर खाद्य पदार्थ में कीवी, स्ट्रॉबेरी, ब्रोकली, टमाटर, फूलगोभी और लाल मिर्च शामिल हैं।
ಸೆಲೆನಿಯಂ. ಸೆಲೆನಿಯಂ ಸ್ವತಂತ್ರ ರಾಡಿಕಲ್ಗಳಿಂದ ಉಂಟಾಗುವ ಹಾನಿಯಿಂದ ಜೀವಕೋಶಗಳನ್ನು ರಕ್ಷಿಸಲು ಉತ್ಕರ್ಷಣ ನಿರೋಧಕವಾಗಿ ಕಾರ್ಯನಿರ್ವಹಿಸುತ್ತದೆ. ಈ ಖನಿಜವು ಸಂತಾನೋತ್ಪತ್ತಿ ಮತ್ತು ಸರಿಯಾದ ಥೈರಾಯ್ಡ್ ಕಾರ್ಯಕ್ಕೆ ಸಹ ಮುಖ್ಯವಾಗಿದೆ. ಸಿ. ಹಾಲು ಮತ್ತು ಮೊಸರು ಪ್ರತಿ ಕಪ್ಗೆ 8 mcg selenium ಅಥವಾ ನಿಮ್ಮ ದೈನಂದಿನ ಅಗತ್ಯಗಳಲ್ಲಿ 11%ವನ್ನು ಹೊಂದಿರುತ್ತದೆ. ಈ ಪೋಷಕಾಂಶವನ್ನು ಹೊಂದಿರುವ ಬಾಳೆಹಣ್ಣುಗಳು, ಗೋಡಂಬಿ, ಮಸೂರ ಮತ್ತು ಪಾಲಕ ಇವೆ.
सेलेनियम। सेलेनियम एक एंटीऑक्सीडेंट के रूप में काम करता है। ये कोशिकाओं को मुक्त कणों से होने वाले नुकसान से बचाता है। ये प्रजनन और उचित थायराइड फंक्शन के लिए बेहद जरूरी है। से दूध और दही के प्रति कप में आपकी दैनिक जरूरत के 11% का करीब 8 mcg selenium होता है। केले, काजू, दाल और पालक में ये पोषक तत्व भरपूर मात्रा में होता है।
Vitamin E. Vitamin E ನಿಮ್ಮ ದೇಹವನ್ನು ಸ್ವತಂತ್ರ ರಾಡಿಕಲ್ಗಳಿಂದ ರಕ್ಷಿಸಿಕೊಳ್ಳಲು ಸಹಾಯ ಮಾಡುತ್ತದೆ ಮತ್ತು ಆರೋಗ್ಯಕರ ಪ್ರತಿರಕ್ಷಣಾ ಪ್ರತಿಕ್ರಿಯೆಯನ್ನು ಬೆಂಬಲಿಸುತ್ತದೆ. ಅಡುಗೆ ಎಣ್ಣೆ ಮತ್ತು ವಿವಿಧ ಬೀಜಗಳು, ಕಾಳುಗಳು ಸೇರಿದಂತೆ ಹೆಚ್ಚಿನ ಆಹಾರಗಳಲ್ಲಿ ವಿಟಮಿನ್ ಇ ಕಂಡುಬರುವ ಸಾಮಾನ್ಯ ಪೋಷಕಾಂಶವಾಗಿದೆ.
Vitamin E.
विटामिन ई आपके शरीर को फ्री रेडिकल्स से बचाने में मदद करता है और स्वस्थ इम्यून रिस्पॉन्स का सपोर्ट करता है। विटामिन ई एक आम पोषक तत्व है जो अधिकांश खाद्य पदार्थों में पाया जाता है। इसमें खाना पकाने के तेल, बीज और मेवे शामिल हैं।
ದ್ರವಗಳು ಮತ್ತು ವಿದ್ಯುದ್ವಿಚ್ಛೇದ್ಯಗಳು ಎಲೆಕ್ಟ್ರೋಲೈಟ್. ದ್ರವಗಳು ಮತ್ತು ಎಲೆಕ್ಟ್ರೋಲೈಟ್ಗಳು ಕೀಲುಗಳನ್ನು ನಯಗೊಳಿಸಬಹುದು, ಜೀವಕೋಶಗಳು ಮತ್ತು ಅಂಗಾಂಶಗಳನ್ನು ಆರೋಗ್ಯಕರವಾಗಿರಿಸಬಹುದು, ತ್ಯಾಜ್ಯ ಉತ್ಪನ್ನಗಳನ್ನು ತೆಗೆದುಹಾಕಬಹುದು ಮತ್ತು ದೇಹದ ಉಷ್ಣತೆಯನ್ನು ನಿಯಂತ್ರಿಸಬಹುದು, ವಿಶೇಷವಾಗಿ ನೀವು ಅನಾರೋಗ್ಯದಿಂದ ಬಳಲುತ್ತಿರುವಾಗ. ಎಲೆಕ್ಟ್ರೋಲೈಟ್ಗಳನ್ನು ಸೋಡಿಯಂ, ಪೊಟ್ಯಾಸಿಯಮ್ ಮತ್ತು ಕ್ಲೋರೈಡ್ನಂತಹ ಹೊಂದಿರುವ ದ್ರವಗಳನ್ನು ಸೇವಿಸುವುದರಿಂದ ಉತ್ತಮ ಜಲಸಂಚಯನಕ್ಕೆ ಸಹಾಯ ಮಾಡುತ್ತದೆ. ಎಲೆಗಳ ಹಸಿರು ತರಕಾರಿಗಳಾದ ಪಾಲಕ, ಕೇಲ್ ಮತ್ತು ಬಾಳೆಹಣ್ಣು, ಒಣದ್ರಾಕ್ಷಿ ಮತ್ತು ಒಣಗಿದ ಏಪ್ರಿಕಾಟ್ಗಳಂತಹ ಹಣ್ಣುಗಳು ಎಲೆಕ್ಟ್ರೋಲೈಟ್ಗಳನ್ನು ಹೊಂದಿರುತ್ತವೆ. ಬೀನ್ಸ್, ಮಸೂರ ಕಾಳುಗಳು ಸಹ ಗಣನೀಯ ಪ್ರಮಾಣದ ಎಲೆಕ್ಟ್ರೋಲೈಟ್ಗಳನ್ನು ಹೊಂದಿರುತ್ತವೆ.
तरल पदार्थ और इलेक्ट्रोलाइट्स। तरल पदार्थ और इलेक्ट्रोलाइट्स जोड़ों को चिकनाई दे सकते हैं, कोशिकाओं और ऊतकों को स्वस्थ रख सकते हैं। खासकर जब आप बीमार हैं तब ये शरीर से वेस्ट को हटाते हैं और तापमान को नियंत्रित करते हैं। इलेक्ट्रोलाइट्स जैसे सोडियम, पोटेशियम और क्लोराइड युक्त तरल पदार्थों का सेवन बेहतर हाइड्रेशन में मदद करता है। पालक, केल जैसी हरी पत्तेदार सब्जियां, आलू बुखारा और सूखे खुबानी जैसे फलों में इलेक्ट्रोलाइट्स होते हैं। बीन्स, दाल, मेवे और रेत के बीजों में भी इलेक्ट्रोलाइट्स का पर्याप्त मात्रा होती है।